ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ, TELE ACADEMYಗೆ ಸ್ವಾಗತ. ಇವತ್ತಿನ ಕ್ಲಾಸ್ದಲ್ಲಿ ಏನಪ್ಪ ಅಂತಂದ್ರೆ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣದ ಜೋಡಿಗಳನ್ನು ಮುಂದುವರಿದ ಭಾಗವನ್ನು ನೋಡೋಣ. ಏನಪ್ಪ ಅಂತಂದರೆ ಹಿಂದಿನ ಕ್ಲಾಸ್ದಲ್ಲಿ ಏನಪ್ಪ ಅಂತಂದ್ರೆ ಅಭ್ಯಾಸ 1.3.1 ಏನಪ್ಪ ಅಂತಂದ್ರೆ ಸಾಕಷ್ಟು ಪ್ರಶ್ನೆಗಳನ್ನು ನೋಡಿದ್ದೀವಿ. ಎಲ್ಲಿ ತನಕ ನೋಡಿದ್ದೀವಪ್ಪ ಅಂತಂದ್ರೆ ಐದನೇ ಪ್ರಶ್ನೆ ತನಕ ನೋಡಿದ್ದೀವಿ. ಇವತ್ತಿನ ಕ್ಲಾಸ್ದಾಗ ಏನಪ್ಪ ಅಂತಂದ್ರೆ ಆರನೇ ಪ್ರಶ್ನೆಯನ್ನು ನೋಡೋಣ. ನೋಡ್ರಿ, ಆರನೇ ಪ್ರಶ್ನೆ ಈ ರೀತಿ ಇದೆ. ರೇಖಾತ್ಮಕ ಸಮೀಕರಣ 2x + 3y - 8 = 0 ಅನ್ನು ನೀಡಲಾಗಿದೆ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳನ್ನು ಬರೆಯಿರಿ. ಹೇಗೆಂದರೆ ಉಂಟಾಗಬಹುದಾದಂತಹ ಜೋಡಿಗಳನ್ನು ರೇಖಾಗಣಿತೀಯ ಏನಪ್ಪ ಅಂದ್ರೆ ಪ್ರತಿನಿಧಿಸುವಿಕೆಯು ಈ ಕೆಳಗಿನಂತಿರಬೇಕು. ಅಂದ್ರೆ ಒಂದನೇ ಕ್ವಶನ್ ಏನಪ್ಪ ಅಂದ್ರೆ ಛೇದಿಸುವ ರೇಖೆಗಳಾಗಿರಬೇಕು, ಸಮಾಂತರ ರೇಖೆಯಾಗಿರಬೇಕು, ಆಯ್ಕೆಗೊಳ್ಳುವಂತಹ ಏನಪ್ಪ ಅಂತಂದ್ರೆ ರೇಖೆಗಳಾಗಿರಬೇಕು. ಇದು ಒಂದೇ ಸಮೀಕರಣ ನೋಡ್ರಿ, ಸಮೀಕರಣವನ್ನು ಕೊಟ್ಟಿದ್ದಾರೆ ಆರನೇ ಪ್ರಶ್ನೆಯಲ್ಲಿ. ಸಮೀಕರಣ ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ನೋಡ್ರಿ, 2x + 3y - 8 = 0. ಈ ಸಮೀಕರಣವನ್ನು ತೆಗೆದುಕೊಂಡು ಒಂದು ರೀತಿಯಾದಂಥ ಏನಪ್ಪ ಅಂತಂದ್ರೆ ಇನ್ನೊಂದು ಸಮೀಕರಣವನ್ನು ರಚನೆ ಮಾಡಿಕೊಳ್ಳ್ರಿ ಅಂದರೆ ಆ ಪ್ರಶ್ನೆಯನ್ನು ಯಾವ ರೀತಿಯಾಗಿರಬೇಕು ಅನ್ನೋದಾದರೆ ಛೇದಿಸುವ ರೇಖೆಯಾಗಿರಬೇಕು, ಇನ್ನೊಂದು ಸಮಾಂತರ ರೇಖೆಯಾಗಿರಬೇಕು, ಇನ್ನೊಂದು ಏನಪ್ಪ ಅಂತಂದ್ರೆ ಆಯ್ಕೆಗೊಳ್ಳುವಂತಹ ರೇಖೆಗಳು ಏನಪ್ಪ ಅಂತಂದ್ರೆ ಮೂರೂ ರೀತಿಯಾದಂಥ ಇದು ಒಂದು ಸಮೀಕರಣ ಅಂತ ಕೊಟ್ಟಿದ್ದಾರೆ. ಇನ್ನೊಂದು ಸಮೀಕರಣ ಏನಪ್ಪ ಅಂತಂದ್ರೆ ರಚನೆ ಮಾಡ್ಕೊಳ್ಬೇಕು. ಮೂರು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಒಂದು ಛೇದಿಸುವ ರೇಖೆಯನ್ನು ರಚನೆ ಮಾಡ್ಕೊಳ್ಬೇಕು, ಇನ್ನೊಂದು ಸಮಾಂತರ ರೇಖೆ ಆಗುವಂತೆ ರಚನೆ ಮಾಡ್ಕೊಳ್ಬೇಕು, ಇನ್ನೊಂದು ಆಯ್ಕೆಗೊಳ್ಳುವಂಥ ರೇಖೆ ಏನಪ್ಪ ಅಂತಂದ್ರೆ ರಚನೆ ಮಾಡ್ಕೊಳ್ಬೇಕು ಅಂತೇಳಿ ಕೊಟ್ಟಿದ್ದಾರೆ. ನಮಗೆ ಆಲ್ರೆಡಿ ಏನಪ್ಪ ಅಂತಂದ್ರೆ ನಮಗೆ ಮಾಹಿತಿ ಗೊತ್ತಿದೆ. ಏನಪ್ಪ ಅಂತಂದ್ರೆ ಇದ್ರದ್ದು ಏನಪ್ಪ ಅಂತಂದ್ರೆ ಸಮಾಂತರ ಏನಪ್ಪ ಅಂತಂದ್ರೆ ಛೇದಿಸುವ ರೇಖೆ ಆಗಬೇಕಾದರೆ ನಮಗೆ ನಿರ್ಧಾರ ಏನಾಗಬೇಕು ನೋಡ್ರಿ, a1 by a2 not equal to b1 by b2 ಆಗಬೇಕು. ಇಂತಹ ರೇಖೆಯನ್ನು ನಾವೇನಂತ ಕರಿತೀವಪ್ಪ ಅಂತಂದ್ರೆ ಛೇದಿಸುವಂತಹ ರೇಖೆ ಅಂತ ಕರಿತೀವಿ. ಎಂಥ ರೇಖೆ ಅಂತ ಕರಿತೀವಿ? ಛೇದಿಸುವ ರೇಖೆ ಅಂತ ಕರಿತೀವಿ. ನೋಡ್ರಿ, ಆಲ್ರೆಡಿ ಏನಪ್ಪ ಅಂತಂದ್ರೆ 2x + 3y - 8 = 0 ಅದ. ಏನಪ್ಪ ಅಂತಂದ್ರೆ a1 by a2 not equal to b1 by b2 ಆಗಬೇಕಾದ್ರೆ a1 ಅಂದ್ರೆ ಆಲ್ರೆಡಿ ಎಷ್ಟು ಕೊಟ್ಟಿದ್ದಾರೆ? 2 ಕೊಟ್ಟಿದ್ದಾರೆ. B1 ಅಂದರೆ ಎಷ್ಟು ಕೊಟ್ಟಿದ್ದಾರೆ? 3 ಕೊಟ್ಟಿದ್ದಾರೆ. c1 ಅಂದರೆ ಎಷ್ಟು ಕೊಟ್ಟಿದ್ದಾರೆ? -8 ಕೊಟ್ಟಿದ್ದಾರೆ. ನೋಡ್ರಿ, ನಮಗೆ ಏನಪ್ಪ ಅಂತಂದ್ರೆ a1 by a2 not equal to ಏನಪ್ಪ ಅಂತಂದ್ರೆ b1 by b2 not equal to ಏನಪ್ಪ ಅಂತಂದ್ರೆ c1 by c2 ಆಗಬೇಕು. ನೋಡ್ರಿ, ಆಲ್ರೆಡಿ ಏನಪ್ಪ ಅಂತಂದ್ರೆ 2 ಅದ. ಏನಪ್ಪ ಅಂತಂದ್ರೆ a2 ಅಂದರೆ ಏನು ತೊಗೋಬೇಕು ಏನಪ್ಪ ಅಂತ ನೋಡ್ರಿ, not equal to ಅಂದ್ರೆ ಆಲ್ರೆಡಿ ಏನಪ್ಪ ಅಂತಂದ್ರೆ ಇಲ್ಲಿ b1 ಅಂದರೆ 3 ಅದ, not equal to ಏನಪ್ಪ ಅಂತಂದ್ರೆ c1 ಅಂದರೆ ಏನು -8 ಅದ. ಏನಪ್ಪ -8 ನೋಡ್ರಿ, ಏನಪ್ಪ ಅಂತಂದ್ರೆ not equal to ಆಗಬೇಕಾದ್ರೆ ಏನಪ್ಪ ಅಂತಂದ್ರೆ ಇಲ್ಲಿ 3 ತೊಗೋಬೇಕು, ಆಲ್ರೆಡಿ ಇಲ್ಲಿ ಏನಪ್ಪ ಅಂದ್ರೆ 2 ತೊಗೋಬೇಕು, not equal to ಆಗ್ತದೆ. ಅದೇ ರೀತಿಯಾಗ ಏನಪ್ಪ ಅಂತಂದ್ರೆ -8 ಅದ, ಇಲ್ಲಿ ಏನಪ್ಪ ಅಂತಂದ್ರೆ ಏನಪ್ಪ ಅಂದ್ರೆ ಪ್ಲಸ್ ಏನಪ್ಪ ಅಂತಂದ್ರೆ 16 ತೋರಿ. ಏನಪ್ಪ ಅಂದ್ರೆ ಪ್ಲಸ್ 16, ಅದೇ ಮೈನಸ್ 16 ತೊಂದ್ರೂ ನಡೀತದೆ. ಏನಪ್ಪ ಅಂದ್ರೆ ಏನಿಲ್ಲ, a1 by a2, a1 by a2 not equal to b1 by b2 ಆದರೆ ಇಂತಹ ಸಮೀಕರಣವನ್ನು ಏನಪ್ಪ ಅಂತಂದ್ರೆ ಛೇದಿಸುವ ರೇಖೆಗಳಾಗಿರ್ತವ, ಛೇದಿಸುವ ರೇಖೆಗಳು ಛೇದಿಸಿರುವ ರೇಖೆಗಳಾಗಿರ್ತವ. ನೋಡ್ರಿ ಯಾವ ರೀತಿ ಏನಪ್ಪ ಅಂದ್ರೆ ಇನ್ನೊಂದು ಇಕ್ವೇಷನನ್ನು ಯಾವ ರೀತಿ ಏನಪ್ಪ ಅಂತಂದ್ರೆ 3x plus 2y ಏನಪ್ಪ ಅಂತಂದ್ರೆ ಮೈನಸ್ 16 ಈಕ್ವಲ್ ಟು 0 ಅಂತ ಬರ್ಕೋಬೋದು. ಇದು ಏನಪ್ಪ ಅಂತಂದ್ರೆ ಇಕ್ವೇಷನ್ 2, ಇದು ಇಕ್ವೇಷನ್ 1. ಏನಪ್ಪ ಅಂತಂದ್ರೆ ಇನ್ನೊಂದು ರೇಖೆಯನ್ನು ಈ ರೀತಿಯಾಗಿ ಏನಪ್ಪ ಅಂತಂದ್ರೆ ಛೇದಿಸುವ ರೇಖೆಯಂತೆ ಏನಪ್ಪ ಅಂತಂದ್ರೆ ರಚನೆ ಮಾಡ್ಕೊಂಡಿದ್ದೀವಿ. ಏನಪ್ಪ ಅಂತಂದ್ರೆ ಯಾವ ರೀತಿ ರಚನೆ ಮಾಡ್ಕೊಂಡಿದ್ದೀವಿ? ಛೇದಿಸುವ ಹಾಗೆ ಏನಪ್ಪ ಅಂತಂದ್ರೆ ರೇಖೆಯನ್ನು ರಚನೆ ಮಾಡ್ಕೊಂಡಿದ್ದೀವಿ. ಇನ್ನೊಂದು ಏನು ಕೇಳಿದಾರೆ? ಸಮಾಂತರ ರೇಖೆಗಳಾಗಿರ್ಬೇಕು. ಇನ್ನೊಂದು ಏನು ಕೇಳಿದಾರೆ? ಇದೇ ರೇಖೆಗೆ ಸಮಾಂತರ ರೇಖೆಗಳಾಗಿರಬೇಕು ಅಂತೇಳಿ ಕೇಳಿದಾರೆ. ಅದೇ ರೇಖೆಗೆ ಏನಪ್ಪ ಅಂತಂದ್ರೆ ಸಮಾಂತರ ರೇಖೆ ಯಾವ ರೀತಿಯಾಗಿ ರಚನೆ ಮಾಡ್ಕೊಳ್ಬೇಕು ನೋಡ್ರಿ. ಸಮಾಂತರ ರೇಖೆ ಆಗಬೇಕಾದ್ರೆ ನಮ್ಗೆ ಏನಪ್ಪ ಅಂತಂದ್ರೆ ರೂಲ್ಸ್ ಗೊತ್ತದ. ಸಮಾಂತರ ರೇಖೆ ಆಗಬೇಕಾದ್ರೆ ರೂಲ್ಸ್ ಏನದ? A1 by a2 equal to b1 by b2 but not equal to c1 by c2. ನೋಡ್ರಿ, ಈ ನಿಯಮವನ್ನು ಏನಪ್ಪ ಅಂತಂದ್ರೆ ಪಾಲನೆಯನ್ನು ಮಾಡಬೇಕಾಗ್ತದ. ಆಲ್ರೆಡಿ a1 ಅಂದರೆ ಎಷ್ಟದ? 2 ಅದ. a2 ಅಂದ್ರೆ ಏನಪ್ಪ ಅಂತಂದ್ರೆ b1 ಅಂದರೆ ಎಷ್ಟದ? ಈಕ್ವಲ್ ಆಗು b1 ಅಂದರೆ ಎಷ್ಟದ? 3 ಅದ. ಅದೇ ರೀತಿದಾಗ ಏನಪ್ಪ ಅಂತಂದ್ರೆ c1 ಅಂದರೆ ಏನು? Not equal to ಏನಪ್ಪ ಅಂದ್ರೆ c1 ಆಗಬೇಕು. ಈಕ್ವಲ್ ಟು ಡಿವೈಡೆಡ್ ಬೈ ನೋಡ್ರಿ, ಈಕ್ವಲ್ ಆಗಬೇಕು ಆದರೆ 2 ಡಿವೈಡೆಡ್ ಬೈ ಏನಪ್ಪ ಅಂತಂದ್ರೆ ಇಲ್ಲಿ ಏನಾಗಬೇಕು? ಸಮಾಂತರವಾಗಿರಬೇಕು ಅಂದರೆ ಕೆಳಗೆ ಏನಪ್ಪ ಅಂತಂದ್ರೆ ಇಲ್ಲಿ 4 ತಗೋರಿ, ಇಲ್ಲಿ ಏನಪ್ಪ ಅಂತಂದ್ರೆ 6 ತಗೋರಿ. ಅದೇ ರೀತಿಯಾಗಿ ಏನಪ್ಪ ಅಂತಂದ್ರೆ ಇಲ್ಲಿ not equal to same ಆಗಬೇಕಾದ್ರೆ ಏನಪ್ಪ ಅಂತಂದ್ರೆ ನೋಡ್ರಿ ಏನಪ್ಪ ಅಂತಂದ್ರೆ ಮೈನಸ್ 16 ಏನಪ್ಪ ಅಂತಂದ್ರೆ 16 ತೋರಿ. ನೋಡ್ರಿ ಏನಪ್ಪ ಅಂದ್ರೆ ಪ್ಲಸ್ 16 ತೋರಿ, ಪ್ಲಸ್ 16 ತಗೋರಿ. ನೋಡ್ರಿ, 2 ಒಂದ್ಲೆ 2, 2 ಎರಡೇನ, 3 ಒಂದ್ಲೆ 3, 3 ಎರಡೇ ಏನಪ್ಪ ಅಂದ್ರೆ 6, 8 ಏನಪ್ಪ ಅಂದ್ರೆ ಮೈನಸ್ ಏನಪ್ಪ ಅಂತಂದ್ರೆ 8 ಒಂದ್ಲೆ 8, 8 ಎರಡೇ 16, 8 1 8 ಒಂದ್ಲೆ 8 ಎರಡೇ. ನೋಡ್ರಿ, 1 by 2 equal to 1 by 2 not equal to ಏನಪ್ಪ ಅಂತಂದ್ರೆ ಮೈನಸ್ 1 ಬೈ 2 ಅದ. ಮೈನಸ್ ಏನಪ್ಪ ಅಂತಂದ್ರೆ 1 ಬೈ 2 ಅದ. ಹಾಗಾದರೆ ಏನಪ್ಪ ಅಂತಂದ್ರೆ ನೋಡ್ರಿ, ಏನಪ್ಪ ಅಂತಂದ್ರೆ a1 by a2 not equal to b1 by b2 not equal to ಏನಪ್ಪ ಅಂದ್ರೆ a1 by a2 equal to b1 by b2 not equal to c1 by c2 ಆದರೆ ಇದು ಏನಪ್ಪ ಅಂತಂದ್ರೆ ಸಮಾಂತರವಾಗಿರ್ತದ ಅಂತೇಳಿ ಏನಪ್ಪ ಅಂದ್ರೆ ಇಕ್ವೇಷನನ್ನು ರೆಡಿ ಮಾಡ್ಕೊಳ್ರಿ. a1 a2 ಅಂದರೆ ಎಷ್ಟು ತೊಗೊಂಡಿದ್ದೇವೆ? 4x plus ಏನಪ್ಪ ಅಂತಂದ್ರೆ b2 ಅಂದರೆ ಎಷ್ಟು ತೊಗೊಂಡಿದ್ದೆವು? 6 ತೊಗೊಂಡಿದ್ದೆವು, 6y. ಅದೇ ರೀತಿದಾಗ ಏನಪ್ಪ ಅಂತಂದ್ರೆ c2 ಏನಪ್ಪ ಅಂತಂದ್ರೆ c2 ಅಂದರೆ ಎಷ್ಟು ತೊಗೊಂಡಿದ್ದೀವಿ? ಪ್ಲಸ್ ಏನು ತೊಗೊಂಡಿದ್ದೀವಿ? ಪ್ಲಸ್ 16 ತೊಗೊಂಡಿದ್ದೀವಿ, ಈಕ್ವಲ್ ಟು 0. ಏನಪ್ಪ ಅಂತಂದ್ರೆ ಇದು ಒಂದು ರೀತಿಯಾದಂಥ ಇಕ್ವೇಷನ್. ಏನಪ್ಪ ಅಂತಂದ್ರೆ ಇದು ಯಾವ ರೀತಿಯಾದಂಥ ಇಕ್ವೇಷನನ್ನು ತೆಗೆದುಕೊಂಡಿದ್ದೀವಿ? ಏನಪ್ಪ ಅಂತಂದ್ರೆ ಸಮಾಂತರವಾಗುವಂತಹ ರೇಖೆ ಏನಪ್ಪ ಅಂದ್ರೆ ಸಮೀಕರಣದವನ್ನು ಏನಪ್ಪ ಅಂತಂದ್ರೆ ರಚನೆ ಮಾಡ್ಕೊಂಡಿದ್ದೀವಿ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಮೂರನೇದು ಏನು ಕೇಳಿದಾರೆ? ಆಯ್ಕೆಗೊಳ್ಳುವಂತಹ ಏನಪ್ಪ ಅಂತಂದ್ರೆ ರೇಖೆಗಳನ್ನು ಏನಪ್ಪ ಅಂತಂದ್ರೆ ರಚನೆ ಮಾಡ್ಕೊಳ್ರಿ ಅಂತ ಕೇಳಿದಾರೆ. ನೋಡ್ರಿ ಯಾವ ರೀತಿಯಾಗಿ ರಚನೆ ಮಾಡ್ಕೊಳ್ಬೇಕು ಅಂತೇಳಿ. ನೋಡ್ರಿ, ಕೊಟ್ಟಂಥದ್ದು ಇಕ್ವೇಷನ್ ಏನದ? ಕೊಟ್ಟಂಥ ಇಕ್ವೇಷನ್ ಏನದ? 2x plus 3y minus 8 equal to 0. ಒಂದೇ ಏನಪ್ಪ ಅಂತಂದ್ರೆ ಎಲ್ಲನೂ ಏನಪ್ಪ ಅಂತಂದ್ರೆ ಸಮ ಏನಪ್ಪ ಅಂತಂದ್ರೆ ಆಯ್ಕೆಗೊಳ್ಬೇಕಾದ್ರೆ ಏನು ಮಾಡಬೇಕು? ಏನಪ್ಪ ಅಂತಂದ್ರೆ ಅಷ್ಟು ಸಮಾನಾಗಿರ್ಬೇಕು. A1 by a2 equal to b1 by b2 equal to c1 by c2. ಇವುಗಳನ್ನು ಏನಪ್ಪ ಅಂತಂದ್ರೆ ಅಷ್ಟು ಸಮನಾಗಿದ್ದರೆ ಇವು ಏನಪ್ಪ ಅಂತಂದ್ರೆ ಆ ರೇಖೆಗಳು ಏನಪ್ಪ ಅಂದ್ರೆ ಒಂದರ ಮೇಲೆ ಒಂದು ಏನಪ್ಪ ಅಂತಂದ್ರೆ ಆಯ್ಕೆಗೊಳ್ತಾವ ಅಂತ ಹೇಳ್ಬೇಕು. ಆಯ್ಕೆಗೊಳ್ಳುತ್ತವೆ. ನೋಡ್ರಿ, a1 by a2, a1 ಅಂದ್ರೆ ಆಲ್ರೆಡಿ ಏನಪ್ಪ ಅಂತಂದ್ರೆ 2 ಕೊಟ್ಟಿದ್ದಾರೆ. ನೋಡ್ರಿ a1 ಅಂದರೆ ಎಷ್ಟು ಕೊಟ್ಟಿದ್ದಾರೆ? 2 ಕೊಟ್ಟಿದ್ದಾರೆ. ಅದೇ a2 ಕೊಟ್ಟಿಲ್ಲ. ಏನಪ್ಪ ಅಂತಂದ್ರೆ ಅದೇ ರಚನೆ ಮಾಡ್ಕೊಳ್ಬೇಕು. b1 ಅಂದರೆ ಏನಪ್ಪ ಅಂದ್ರೆ 3 ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಏನಪ್ಪ ಅಂತಂದ್ರೆ -8 ಕೊಟ್ಟಿದ್ದಾರೆ. ನೋಡ್ರಿ, ಇದನ್ನಪ್ಪ ಈಕ್ವಲ್ ಆಗಬೇಕು ಅಂದ್ರೆ ಕಡೆಗೆ ಈಕ್ವಲ್ ಆಗಬೇಕು ಅಂದ ಕಡೆಗೆ ಏನು ಮಾಡಬೇಕು? ಈಕ್ವಲ್ ಆಗಬೇಕು ಅಂದ ಕಡೆಗೆ ಏನಪ್ಪ ಅಂತಂದ್ರೆ ಇಲ್ಲಿ 4 ತಗೋರಿ, ಇಲ್ಲಿ ಏನಪ್ಪ ಅಂತಂದ್ರೆ 6 ತಗೋರಿ, ಇಲ್ಲಿ ಏನಪ್ಪ ಅಂತಂದ್ರೆ -16 ತಗೋರಿ. ಮೈನಸ್ ಏನಪ್ಪ ಅಂತಂದ್ರೆ 16 ತೊಗೋಬೇಕು. ನೋಡ್ರಿ, 2 ಒಂದಲೇ 2 ಏನಪ್ಪ ಅಂತಂದ್ರೆ 2 1 2 4, 3 ಒಂದಲೇ 3, 3 2 6. ಈ ಮೈನಸ್ ಈ ಮೈನಸ್ ಹೋಯ್ತು. ಏನಪ್ಪ ಅಂದ್ರೆ 8 ಒಂದಲೇ 8 ಎರಡಲೇ, 1 by 2 equal to 1 by 2 equal to 1 by 2. ಅಂದ ಕಡೆ ಏನಪ್ಪ ಅಂತಂದ್ರೆ ಈಕ್ವಲ್ ಟು ಆದ ಕಡೆ ಏನಪ್ಪ ಅಂತಂದ್ರೆ ಸಮಾಂತರವಾಗಿರ್ತವೆ. ಸಮಾಂತರವಾಗಿದ್ದಪ್ಪ ಅಂತಂದ್ರೆ ಇನ್ನೊಂದು ಏನಪ್ಪ ಅಂತಂದ್ರೆ ಒಂದು ಸಮೀಕರಣವನ್ನು ಕೊಟ್ಟಿದ್ದಾರೆ ಅವರು, ಒಂದು ಸಮೀಕರಣವನ್ನು ಕೊಟ್ಟಿದ್ದಾರೆ, ಇನ್ನೊಂದು ಸಮೀಕರಣವನ್ನು ರಚನೆ ಮಾಡ್ಕೊಳ್ಬೇಕಾಗ್ತಾರೆ. ನೋಡ್ರಿ, 4x plus 6y minus 16 equal to 0. ಇನ್ನೊಂದು ಸಮೀಕರಣ. ಇದು ಯಾವ ರೀತಿಯಾದಂಥ ಸಮೀಕರಣ? ಎರಡೂ ಸಮೀಕರಣ ಯಾವ ರೀತಿಯಾದಂಥ ಏನಪ್ಪ ಅಂತಂದ್ರೆ ಸಮಾಂತರವಾದಂತಹ ಏನಪ್ಪ ಅಂತಂದ್ರೆ ಇದು ಆಯ್ಕೆಗೊಳ್ಳುವಂತಹ ಏನಪ್ಪ ಅಂತಂದ್ರೆ ರೇಖೆಗಳಾಗಿರ್ತವ ಅಂತೇಳಿ ಏನಪ್ಪ ಅಂತಂದ್ರೆ ಹೇಳಬಹುದು. ಆಯ್ಕೆಗೊಳ್ಳುವಂತಹ ರೇಖೆಗಳಾದರೆ ಇಲ್ಲಿ ಎಷ್ಟು ಪರಿಹಾರಗಳನ್ನು ನಾವು ಕಾಣ್ತೀವಿ? ಅಪರಿಮಿತವಾದಂತಹ ಪರಿಹಾರವನ್ನು ಕಾಣ್ತೀವಿ. ಇಲ್ಲಿ ಯಾವ ರೀತಿಯಾದಂತಹ ಜೋಡಿಗಳಾಗಿರ್ತವೆ? ಇವು ಸ್ಥಿರವಾದಂತಹ ಜೋಡಿ, ಅವಲಂಬಿತ ಸ್ಥಿರವಾದಂತಹ ಜೋಡಿಗಳಾಗಿರ್ತಾವ ಅಂತೇಳಿ ಏನಪ್ಪ ಅಂತಂದ್ರೆ ನೋಡ್ತೀವಿ. ಈ ರೀತಿಯಾದಂಥ ಪ್ರಶ್ನೆಗಳನ್ನು ಏನಪ್ಪ ಅಂತಂದ್ರೆ ನಾವು ನೋಡ್ತೀವಿ. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಅಭ್ಯಾಸ 3.1 ಏನಪ್ಪ ಅಂತಂದ್ರೆ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಏಳನೇ ಪ್ರಶ್ನೆ ಏನಪ್ಪ ಅಂದ್ರೆ x minus y plus 1 equal to 0, ಮತ್ತು 3x plus 2y minus 12 equal to 0 ಸಮೀಕರಣದ ನಕ್ಷೆಗಳನ್ನು ಎಳೆಯಿರಿ. ಈ ರೇಖೆಗಳ ಮತ್ತು ಎಕ್ಸ್ ಅಕ್ಷೆಯಿಂದ ಉಂಟಾಗುವಂಥ ತ್ರಿಭುಜದ ಏನಪ್ಪ ಅಂತಂದ್ರೆ ಶೃಂಗ ಬಿಂದುಗಳ ನಿರ್ದೇಶಾಂಕವನ್ನು ನಿರ್ಧರಿಸಿ ಹಾಗೂ ತ್ರಿಕೋನದ ವಲಯವನ್ನು ಏನಪ್ಪ ಅಂತಂದ್ರೆ ಛಾಯಾಗೊಳಿಸಿರಿ ಅಂತ ಹೇಳಿದ್ದಾರೆ. ನೋಡ್ರಿ, ಪ್ರಶ್ನೆ ಯಾವ ರೀತಿಯಾಗಿ ಡಿಸ್ಕಸ್ ಏನಪ್ಪ ಅಂತಂದ್ರೆ ಬಿಡಿಸ್ಬೇಕು ಅಂತೇಳಿ. ನೋಡ್ರಿ, ಒಂದನೇ ಇಕ್ವೇಷನ್ ಏನದ? ಎಕ್ಸ್ ನೋಡ್ರಿ, ಎಕ್ಸ್ ಮೈನಸ್ ವೈ ಏನಪ್ಪ ಅಂತಂದ್ರೆ y plus 1 equal to 0 ಅದ. ಏನಪ್ಪ ಅಂತಂದ್ರೆ ವೈ ಇದ್ದಿದ್ದನ್ನು ಆ ಕಡೆ ಹೋದ್ರೆ ಏನಾಗ್ತದೆ? ಪ್ಲಸ್ ಆಗ್ತದೆ. ನೋಡ್ರಿ, ಎಕ್ಸ್ ಈಕ್ವಲ್ ಟು ಏನಪ್ಪ ಅಂತಂದ್ರೆ ವೈ ಏನಪ್ಪ ಅಂತಂದ್ರೆ ವೈ ಮೈನಸ್ ಏನಪ್ಪ ಪ್ಲಸ್ ಒನ್ ಇದ್ದಿದ್ದನ್ನು ಆ ಕಡೆ ಹೋದ್ರೆ ಏನಾಗ್ತದೆ? ಮೈನಸ್ ಒನ್ ಆಗ್ತದೆ. ಏನಪ್ಪ ಅಂದ್ರೆ x equal to y minus 1 ಆಗ್ತದೆ. ವೈ ಈಕ್ವಲ್ ಟು ಫೋರನ್ನು ಹಾಕಿದ ಕಳಿಗೆ, ವೈ ಈಕ್ವಲ್ ಟು ಫೋರನ್ನು ಅದು ಹಾಕಿದ ಕಳಿಗೆ ಎಕ್ಸ್ ಈಕ್ವಲ್ ಟು ಏನಾಗ್ತದೆ ನೋಡ್ರಿ, x equal to 4 minus 1 equal to 3 ಆಗ್ತದೆ. ಎಕ್ಸ್ ಏನಪ್ಪ ಅಂತಂದ್ರೆ ವೈ ಈಕ್ವಲ್ ಟು ಫೋರ್ ಹಾಕಿದ ಕಳಿಗೆ ಏನಪ್ಪ ಅಂತಂದ್ರೆ ಎಕ್ಸ್ ಈಕ್ವಲ್ ಟು ಏನಾಗ್ತದೆ? ತ್ರೀ ಆಗ್ತದೆ. ಅದೇ ರೀತಿಯಾಗಿ ಏನಪ್ಪ ಅಂತಂದ್ರೆ ವೈ ಈಕ್ವಲ್ ಟು ಜೀರೋ ಹಾಕಿದ ಕಳಿಗೆ ಏನಪ್ಪ ಅಂದ್ರೆ ಎಕ್ಸ್ ಈಕ್ವಲ್ ಟು ಎಷ್ಟು ಆಗ್ತದೆ ನೋಡ್ರಿ. ಎಕ್ಸ್ ಈಕ್ವಲ್ ಟು ಏನಪ್ಪ ಅಂದ್ರೆ 0 minus 1 equal to ಏನಪ್ಪ ಅಂದ್ರೆ ಮೈನಸ್ ಒನ್ ಆಗ್ತದೆ. ಅದೇ ರೀತಿಯಾಗಿ ಏನಪ್ಪ ಅಂತಂದ್ರೆ ವೈ ಏನಪ್ಪ ಅಂತಂದ್ರೆ ವೈ ಈಕ್ವಲ್ ಟು ಜೀರೋ ಹಾಕಿದ ಕಳಿಗೆ ಏನಪ್ಪ ಅಂತಂದ್ರೆ ಎಕ್ಸ್ ಈಕ್ವಲ್ ಟು ಏನಾಗ್ತದೆ? ಏನಪ್ಪ ಅಂತಂದ್ರೆ ಒನ್ ಆಗ್ತದೆ ನೋಡಿ. ಏನಪ್ಪ ಅಂತಂದ್ರೆ ಜೀರೋ ಆಗ್ತದೆ ನೋಡ್ರಿ. ಇದು ಸ್ವಲ್ಪ ಏನಪ್ಪ ಅಂದ್ರೆ ಮಿಸ್ಟೇಕ್ ಆಗಿದೆ. ಏನಪ್ಪ ಅಂತಂದ್ರೆ ಮೈನಸ್ ಒನ್ ಕಮ ಜೀರೋ ಆಗಬೇಕು ನೋಡ್ರಿ. ಈ ರೀತಿದಾಗ ಏನಪ್ಪ ಅಂತಂದ್ರೆ ಎಕ್ಸ್ ಈಕ್ವಲ್ ಟು ಏನಪ್ಪ ಅಂತಂದ್ರೆ ತ್ರೀ, ಏನಪ್ಪ ಅಂದ್ರೆ y equal to 4, x equal to minus 1, y equal to 0. ಅದೇ ರೀತಿದಾಗ ಏನಪ್ಪ ಅಂತಂದ್ರೆ ಇಕ್ವೇಷನ್ ಟೂ ಅನ್ನು ನೋಡ್ರಿ. ಅದೇ ರೀತಿದಾಗ ಏನಪ್ಪ ಅಂದ್ರೆ 3x plus 2y minus 12 equal to 0, 2y equal to ಏನಪ್ಪ ಅಂತಂದ್ರೆ ಪ್ಲಸ್ ತ್ರೀ ಎಕ್ಸ್ ಇದ್ದಿದ್ದನ್ನು ಆ ಕಡೆ ಹೋದ್ರೆ ಏನಾಗ್ತದೆ? ಮೈನಸ್ ತ್ರೀ ಎಕ್ಸ್ ಆಗ್ತದೆ. ವೈ ಈಕ್ವಲ್ ಟು ಏನಪ್ಪ ಅಂದ್ರೆ ಇಂಟು ಟು ಇದ್ದಿದ್ದನ್ನು ಈ ಕಡೆ ಹೋದ್ರೆ ಏನಾಗ್ತದೆ? ಭಾಗಾಕಾರ ಆಗ್ತದೆ. 12 minus 3x divided by 2 ಆಗ್ತದೆ. ಅದೇ ರೀತಿದಾಗ ಏನಪ್ಪ ಅಂದ್ರೆ ಎಕ್ಸ್ ಈಕ್ವಲ್ ಟು ಜೀರೋ ಹಾಕಿದ ಕಡೆ ಏನಪ್ಪ ಅಂತಂದ್ರೆ ವೈ ಈಕ್ವಲ್ ಟು ಏನಪ್ಪ ಅಂದ್ರೆ ಟ್ವೆಲ್ವ್ ಮೈನಸ್ ಏನಪ್ಪ ಅಂದ್ರೆ 3 into 0 divided by 2 ಆಗ್ತದೆ. ವೈ ಈಕ್ವಲ್ ಟು ಏನಪ್ಪ ಅಂತಂದ್ರೆ 12 ಡಿವೈಡೆಡ್ ಬೈ ಟೂ ಆಗ್ತದೆ. 12 ಡಿವೈಡೆಡ್ ಬೈ ಟೂ ಅಂದ್ರೆ ಏನಪ್ಪ ಅಂದ್ರೆ ಸಿಕ್ಸ್ ಆಗ್ತದೆ ನೋಡ್ರಿ. ಅದೇ ರೀತಿಯಾಗಿ ಏನಪ್ಪ ಅಂತಂದ್ರೆ ಎಕ್ಸ್ ಈಕ್ವಲ್ ಟು ಜೀರೋ ಹಾಕಿದ ಕಡೆಗೆ ವೈ ಈಕ್ವಲ್ ಟು ಎಷ್ಟು? ಸಿಕ್ಸ್ ಬರ್ತದೆ. ಅದೇ ರೀತಿಯಾಗಿ ಏನಪ್ಪ ಅಂದ್ರೆ ಎಕ್ಸ್ ಈಕ್ವಲ್ ಟು ಫೋರ್ ಹಾಕಿದ ಕಡೆಗೆ ಏನಪ್ಪ ಅಂತಂದ್ರೆ ವೈ ಈಕ್ವಲ್ ಟು ಏನಪ್ಪ ಅಂತಂದ್ರೆ 12 minus 3 into 4 divided by 2. ಏನಪ್ಪ ಅಂತಂದ್ರೆ ವೈ ಈಕ್ವಲ್ ಟು ಏನಪ್ಪ ಅಂದ್ರೆ 12 minus 12 divided by 2 ಆಗ್ತದೆ. ಈಕ್ವಲ್ ಟು ಏನಾಗ್ತದೆ? Zero. Zero divided by two ಅಂದರೆ ಜೀರೋನೇ ಆಗ್ತದೆ. ಅಂದ್ರೆ ಎಕ್ಸ್ ಈಕ್ವಲ್ ಟು ಫೋರ್ ಹಾಕಿದ ಕಡೆ ಏನಾಗ್ತದೆ? ವೈ ಈಕ್ವಲ್ ಟು ಏನಾಗ್ತದೆ? ಜೀರೋ ಆಗ್ತದೆ. ಅದೇ ಸಮಯ ಏನಪ್ಪ ಅಂತಂದ್ರೆ ಟೇಬಲ್ನ ರಿಟರ್ನ್ ಮಾಡ್ಕೋಬೇಕು. ಎಕ್ಸ್ ಈಕ್ವಲ್ ಟು ಏನಪ್ಪ ಅಂದ್ರೆ ಎಕ್ಸ್ ಮತ್ತು ವೈಯನ್ನು ಎಕ್ಸ್ ಜೀರೋ ಹಾಕಿದ ಕಡೆಗೆ ವೈ ಸಿಕ್ಸ್ ಬರ್ತದೆ. ಅದೇ ಎಕ್ಸ್ ಫೋರ್ ಹಾಕಿದ ಕಡೆ ಏನಪ್ಪ ಅಂತಂದ್ರೆ ವೈ ಜೀರೋ ಬರ್ತದೆ. ಆ ಕೊಟ್ಟಂಥದ್ದು ಏನಪ್ಪ ಅಂತಂದ್ರೆ ರೇಖೆ ಏನಪ್ಪ ಅಂತಂದ್ರೆ ಈ ಏನಪ್ಪ ಅಂತಂದ್ರೆ ನಕ್ಷೆಯಲ್ಲಿ ಏನಪ್ಪ ಅಂತಂದ್ರೆ ಗುರುತನೆಯನ್ನು ಮಾಡಿ ಆ ತ್ರಿಭುಜವನ್ನು ರಚನೆ ಆಗಿರ್ತದೆ. ಆ ತ್ರಿಭುಜದಲ್ಲಿ ಏನಪ್ಪ ಅಂತಂದ್ರೆ ಬಣ್ಣವನ್ನು ತುಂಬ್ರಿ ಅಂತೇಳಿ ಹೇಳಿದ್ದಾರೆ ನೋಡ್ರಿ. ಎಕ್ಸ್ ಈಕ್ವಲ್ ಟು ತ್ರೀ ಆದ ಕಡೆಗೆ, ಎಕ್ಸ್ ಈಕ್ವಲ್ ಟು ತ್ರೀ ಆದ ಕಡೆಗೆ ವೈ ಈಕ್ವಲ್ ಟು ಎಷ್ಟದ? ಫೋರ್ ಅದ.
X equal to 3, y equal to ಏನಪ್ಪ ಅಂತಂದ್ರೆ 4. ಅದೇ ರೀತಿಯಾಗಿ x equal to -1, x equal to -1 ಆದ ಕೆಳಗೆ y equal to 0, y equal to ಏನು 0. ಈ ರೀತಿಯಾಗಿ ಏನಪ್ಪ ಅಂತಂದ್ರೆ ಗುರುತನೆಯನ್ನು ಮಾಡ್ಕೋಬೇಕು. ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಇಕ್ವೇಷನ್ 2 ಏನಪ್ಪ ಅಂತಂದ್ರೆ x equal to 0 ಆದ ಕೆಳಗೆ y equal to 6, x equal to 0 ಆದ ಕೆಳಗೆ y equal to 6. ಅದೇ ರೀತಿಯಾಗಿ ಏನಪ್ಪ ಅಂತಂದ್ರೆ x equal to 4 ಆದ ಕೆಳಗೆ y equal to 0, y equal ಏನಪ್ಪ ಅಂತಂದ್ರೆ x equal to 4. ಈ ರೀತಿಯಾಗಿ ಏನಪ್ಪ ಅಂತಂದ್ರೆ ಗುರುತನೆಯನ್ನು ಮಾಡಬೇಕು. ನೋಡ್ರಿ ಏನಪ್ಪ ಅಂತಂದ್ರೆ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಗುರುತನೆಯನ್ನು ಮಾಡುವಾಗ ನೋಡ್ರಿ ಏನಪ್ಪ ಅಂತಂದ್ರೆ ರೇಖೆಯನ್ನು ಎಳೀರಿ. ನೆಕ್ಸ್ಟ್ ನೋಡ್ರಿ ಈ ರೀತಿಯಾದಂಥ ನೋಡ್ರಿ. ಅದೇ ರೀತಿಯಾಗಿ ಏನಪ್ಪ ಅಂತಂದ್ರೆ ಜೋಡಿಗಳನ್ನು ತಂದು ಜೋಡಿಸ್ರಿ. ಈ ರೀತಿಯಾದಂಥ ಏನಪ್ಪ ಅಂತಂದ್ರೆ ಜೋಡಿಗಳನ್ನು ಏನಪ್ಪ ಅಂತಂದ್ರೆ ಕೊಡ್ತವ. ಎಕ್ಸ್ ಈಕ್ವಲ್ ಟು ಎಷ್ಟು ಬಂದದ? ಎಕ್ಸ್ ಈಕ್ವಲ್ ಟು 3 ಬಂದದ. ವೈ ಈಕ್ವಲ್ ಟು ಏನಪ್ಪ ಅಂತಂದ್ರೆ ಎಕ್ಸ್ ಈಕ್ವಲ್ ಟು ಏನು ಬಂದದ? ಅವ್ರು ಏನು ಕಂಡುಹಿಡಿ ಅಂದ್ರೆ ತ್ರಿಭುಜಕ್ಕೆ ಬಣ್ಣವನ್ನು ಕಂಡುಹಿಡೀರಿ ಅಂತ ಕೇಳಿದರೆ, ತ್ರಿಭುಜಕ್ಕೆ ಬಣ್ಣವನ್ನು ಕಂಡುಹಿಡಿಬೇಕು ಆದರೆ ನೋಡ್ರಿ ಈ ರೇಖೆಯನ್ನು ಬೇಕಾಗಿಲ್ಲ. ತ್ರಿಭುಜ ಏನಪ್ಪ ಅಂದ್ರೆ ಕಾಣಾಗತ್ತದ. ಏನಪ್ಪ ಅಂತಂದರೆ ವ್ಯಾಲ್ಯೂ ಎಷ್ಟು ಕಾಣಾಗತ್ತದೆ ಇಲ್ಲಿ ಏನಪ್ಪ ಅಂತಂದ್ರೆ x equal to -1, 0. ಅದೇ ರೀತಿಯಾಗಿ ಇಲ್ಲಿ ಏನಪ್ಪ ಅಂದ್ರೆ 2, 2, 2, 3 ಕಾಣಾಗತ್ತದ. ಅದೇ ರೀತಿಯಾಗಿ ಏನಪ್ಪ ಅಂತಂದ್ರೆ ಇಲ್ಲಿ ಏನು ಕಾಣಾಗತ್ತದ? -4 ಏನಪ್ಪ ಅಂತಂದ್ರೆ +4, ಏನಪ್ಪ ಅಂತಂದ್ರೆ 0. ಈ ರೀತಿಯಾಗ ಏನಪ್ಪ ಅಂದ್ರೆ ಇಕ್ವೇಷನ್ ಕಾಣಾಗತ್ತದ. ಇಲ್ಲಿ ಏನಪ್ಪ ಅಂತಂದ್ರೆ ತ್ರಿಭುಜವನ್ನು ಕಾಣಾಗತ್ತದ ನಮಗೆ. ಏನಪ್ಪ ಅಂತಂದ್ರೆ ಈ ರೀತಿಯಾದಂಥ ತ್ರಿಭುಜವನ್ನು ಕಾಣುತ್ತದ. ಈ ತ್ರಿಭುಜಕ್ಕೆ ಏನಪ್ಪ ಅಂತಂದ್ರೆ ಬಣ್ಣವನ್ನು ಏನಪ್ಪ ಅಂತಂದ್ರೆ ತುಂಬ್ರಿ ಅಂತೇಳಿ ಅವ್ರು ಏನು ಮಾಡಿದಾರೆ ಹೇಳಿದಾರೆ ನೋಡ್ರಿ. ಈ ರೀತಿಯಾಗ ಏನಪ್ಪ ಅಂತಂದ್ರೆ ಬಣ್ಣವನ್ನು ತುಂಬಬೇಕು. ಈ ತ್ರಿಭುಜಕ್ಕೆ ಏನಪ್ಪ ಅಂತಂದ್ರೆ ಬಣ್ಣವನ್ನು ಏನಪ್ಪ ಅಂತಂದ್ರೆ ಛಾಯಾಚಿತ್ರದಿಂದ ಬಣ್ಣವನ್ನು ತುಂಬ್ರಿ ಅಂತ ಕೇಳಿದಾರೆ ಅವ್ರು. ಈ ರೀತಿಯಾದಂಥ ಏನಪ್ಪ ಅಂತಂದ್ರೆ ತುಂಬಬೇಕು. ಇಷ್ಟ ಆದರೆ ಏನಪ್ಪ ಅಂತಂದ್ರೆ ಇಷ್ಟು ಅರ್ಥ ಆಗ್ತದೆ ನೋಡ್ರಿ. ಈ ರೀತಿ ಏನಪ್ಪ ಅಂತಂದ್ರೆ ಈ ಪ್ರಶ್ನೆಯನ್ನು ಎಲ್ಲರಿಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಏನಪ್ಪ ಅಂತಂದ್ರೆ ಉಳಿದ ಪ್ರಶ್ನೆಗಳು ಏನಪ್ಪ ಅಂತಂದ್ರೆ ಮುಂದೆ ಏನಪ್ಪ ಅಂತಂದ್ರೆ ಇಲ್ಲಿ ಆದೇಶ ವಿಧಾನ ಏನಪ್ಪ ಅಂತಂದ್ರೆ ಸಮೀಕರಣದ ರೇಖಾತ್ಮಕ ಸಮೀಕರಣದ ಜೋಡಿಗಳನ್ನು ಬಿಡಿಸುವ ಬೀಜಗಣಿತೀಯ ವಿಧಾನಗಳು ಅಂತ ಬರ್ತದೆ. ಇಲ್ಲಿ ಮೊದಲನೇ ಏನಪ್ಪ ಅಂತಂದ್ರೆ ಹಳಿ ಸಿಲೆಬಸ್ದಾಗ ಏನಪ್ಪ ಅಂತಂದ್ರೆ ಮೂರು ವಿಧಾನಗಳಿದ್ದು, ಯಾವ್ಯಾವ ವಿಧಾನ ಇದ್ದವಪ್ಪ ಅಂದ್ರೆ ಆದೇಶ ವಿಧಾನ ಇತ್ತು ಏನಪ್ಪ ಅಂತಂದ್ರೆ, ಇನ್ನೊಂದು ಏನಪ್ಪ ಅಂತಂದ್ರೆ ವರ್ಜಿಸುವ ವಿಧಾನ ಅಂತ ಇತ್ತು, ಇನ್ನೊಂದು ಏನಪ್ಪ ಅಂತಂದ್ರೆ ಓರೆ ಗುಣಾಕಾರ ವಿಧಾನ ಅಂತ ಇತ್ತು. ಆದರೆ ಈ ಸದ್ಯ ಏನಪ್ಪ ಅಂತಂದ್ರೆ ನಿಮ್ಮ ಸಿಲೆಬಸ್ಗೆ ಇರೋದು ಏನಪ್ಪ ಅಂತಂದ್ರೆ ಕೇವಲ ಆದೇಶ ವಿಧಾನ ಮತ್ತು ವರ್ಜಿಸುವ ವಿಧಾನದಿಂದ ಏನಪ್ಪ ಅಂತಂದ್ರೆ ರೇಖಾತ್ಮಕ ಸಮೀಕರಣದ ಏನಪ್ಪ ಅಂತಂದ್ರೆ ಜೋಡಿಗಳನ್ನು ಏನಪ್ಪ ಅಂತಂದ್ರೆ ವ್ಯಾಲ್ಯೂಗಳನ್ನು ಪಡಿಸುವ ವಿಧಾನವನ್ನು ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅಂತೇಳಿ ಏನಪ್ಪ ಅಂತಂದ್ರೆ ಮುಂದಿನ ಕ್ಲಾಸ್ದಾಗ ನೋಡೋಣ. ಇಲ್ಲಿವರೆಗೂ ಕ್ಲಾಸ್ ಕೇಳಿರುವಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ವಿಡಿಯೋ ಲೈಕ್ ಆದರೆ ಏನಪ್ಪ ಅಂದ್ರೆ ಲೈಕ್ ಮಾಡಿರಿ, ಎಲ್ಲರಿಗೆ ಶೇರ್ ಮಾಡಿರಿ. ಹಾಗೆ ಏನಪ್ಪ ಅಂತಂದ್ರೆ ನಿಮ್ಗೆ ಏನು ತಿಳಿದಿಲ್ಲ ಏನಪ್ಪ ಅಂತಂದ್ರೆ ಕಮೆಂಟ್ ಬಾಕ್ಸ್ದಲ್ಲಿ ಕಮೆಂಟ್ ಮಾಡಿರಿ. ಮತ್ತು ಅದೇ ರೀತಿಯಾಗಿ ಏನಪ್ಪ ಅಂತಂದ್ರೆ ಈ ನಂಬರ್ಗೆ ಏನಪ್ಪ ಅಂತಂದ್ರೆ ವಾಟ್ಸಪ್ ಮಾಡಿರಿ. ಏನಪ್ಪ ಅಂತಂದ್ರೆ ನಿಮ್ಗೆ ಬಿಡಿಸಿ ಏನಪ್ಪ ಅಂತಂದ್ರೆ ನಾವು ಕಳಿಸ್ತೀವಿ. 8431481489 ಈ ನಂಬರ್ಗೆ ಏನಪ್ಪ ಅಂತಂದ್ರೆ ನೀವು ಏನಪ್ಪ ಅಂದ್ರೆ ವಾಟ್ಸಪ್ ಮೆಸೇಜ್ ಏನಪ್ಪ ಅಂದ್ರೆ ಮಾಡಬಹುದು. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ.